ಈ ತರ ಸರ್ಕಾರ ಇದ್ರೇನು ಹೋದ್ರೇನು, ಖಜಾನೆ ಖಾಲಿ ಖಾಲಿ ಖಾಲಿ. ಸುಲಿಗೆ ಗ್ಯಾರಂಟಿ, ಹೆಣ್ಣು ಮಕ್ಕಳಿಗೆಲ್ಲ ಬದುಕುವ ಭಾಗ್ಯದ ಗ್ಯಾರಂಟಿ, ಸಾಮಾನ್ಯ ಜನಗಳಿಗೆ ನರಕ ಇದು. ಈ ತರ ಸರ್ಕಾರ ಇದ್ರೇನು ಹೋದ್ರೇನು, ಬದುಕುವ ಗ್ಯಾರಂಟಿ ಇಲ್ಲದ ಸರ್ಕಾರ. ನಿಜಕ್ಕೂ ಈ ಸರ್ಕಾರವನ್ನ ಗೌರವಾನ್ವಿತ ರಾಜ್ಯಪಾಲರು ವಜಾ ಮಾಡಬೇಕು. ಹೆಣ್ಣು ಮಕ್ಕಳಿಗೆ ಬದುಕುವ ಗ್ಯಾರಂಟಿ ಇಲ್ಲದ ಸರ್ಕಾರ, ಈ ಸರ್ಕಾರವನ್ನ ರಾಜ್ಯಪಾಲರು ಕೂಡಲೇ ವಜಾ ಮಾಡಬೇಕು ಅಂತೇಳಿ ನಾನು ಆಗ್ರಹವನ್ನು ಮಾಡ್ತಾ ಇದ್ದೀನಿ. ಒಂದು ವರ್ಷ ಅಭಿವೃದ್ಧಿ ಶೂನ್ಯ ಸರ್ಕಾರ, ಒಂದು ವರ್ಷ ಕೊಲೆಗಡುಕರ ಸ್ವರ್ಗದ ಸರ್ಕಾರ, ಒಂದು ವರ್ಷ ಬಡ್ಜೆಟ್ ಅನ್ನ ಬೋಗಸ್ ಬಡ್ಜೆಟ್ ಮಂಡಿಸಿ ಖಜಾನೆ ಲೂಟಿ ಮಾಡಿ ಖಜಾನೆಗಿಲ್ಲ ಭಾಗ್ಯದ ಹಣ. ಭಾಗ್ಯ ಎಲ್ಲದಕ್ಕೂ ಕೊಟ್ಟರು, ಖಜಾನೆ ಭಾಗ್ಯನೂ ಕೊಟ್ಟಿದ್ರೆ ಚಂದ ಇತ್ತು. ಯಾವಾಗ ನೋಡಿದ್ರು ಖಜಾನೆ ಖಾಲಿ ಖಾಲಿ ಖಾಲಿ. ನೀವು ತಹಸೀಲ್ ಆಫೀಸಿಗೆ ಹೋಗಿ, DC ಆಫೀಸ್ಗೆ ಹೋಗಿ ಕೇಳಿದ್ರೆ ಖಜಾನೆ ಖಾಲಿ ಖಾಲಿ ಖಾಲಿ. ರಾಜ್ಯದ ಜನ ಕಾಂಗ್ರೆಸ್ ಅನ್ನ ಖಾಲಿ ಖಾಲಿ ಮಾಡೋದು ಸನ್ನಿಹಿತ ಆಗಿದೆ ಅಂತ ಇದರಿಂದ ಅರ್ಥ ಆಗುತ್ತೆ. ಒಂದು ವರ್ಷದ ಸಾಧನೆ ಖಾಲಿ ಆಗಿರುವಂತ ಖಜಾನೆ, ಕೊಲೆಗಳ ಸರಣಿ ಮಾಲೆ. ಇದು ಬಿಟ್ಟರೆ ಕರ್ನಾಟಕದಲ್ಲಿ ಇರ್ತಕ್ಕಂಥ ಸರ್ಕಾರ ಬದುಕಿದ್ದು ಜನರ ಪಾಲಿಗೆ ಸತ್ತಂತಿದೆ. ಇಷ್ಟೆಲ್ಲ ಅನಾಹುತಗಳನ್ನು ಮಾಡಿದ್ರು ಕೂಡ ಸಿದ್ದರಾಮಯ್ಯನವರು ಇವತ್ತು ಒಂದು ವರ್ಷದ ಅಭಿನಂದನೆಗಳನ್ನ ರಾಜ್ಯದ ಜನತೆ ಯಾವ ಮುಖ ಇಟ್ಕೊಂಡು ರಾಜ್ಯದ ಜನತೆಗೆ ಅಭಿನಂದನೆ ಕೇಳ್ತೀರಾ? ಇಡೀ ರಾಜ್ಯದಲ್ಲಿ ಕೊಲೆಗಡುಕರ ಸ್ವರ್ಗ ಮಾಡಿದ್ದೀರಾ. ಇವೆಲ್ಲವನ್ನ ಇಟ್ಕೊಂಡು ಸಿದ್ದರಾಮಯ್ಯನವರೇ, ನೀವು ಯಾವ ಮುಖ ಇಟ್ಕೊಂಡು ರಾಜ್ಯದ ಜನಗಳ ಮುಂದೆ ಒಂದು ವರ್ಷಕ್ಕೆ ನಮ್ಮ ಸಾಧನೆ ಬಗ್ಗೆ ಮಾತಾಡ್ತಿರಲ್ಲ, ನಿಜಕ್ಕೂ ನಿಮಗೆ ಗೌರವ ಇದ್ದಿದ್ರೆ ಇಷ್ಟೆಲ್ಲ ಆದಮೇಲೂ ಕೂಡ, ಇಷ್ಟೆಲ್ಲ ಅನಾಹುತಗಳಾಗಿ ಕೊಲೆಗಳಾಗಿ ಖಜಾನೆ ಖಾಲಿ ಆದ್ಮೇಲೆ ನೀವೇ ಮುಖ್ಯಮಂತ್ರಿಗಳಾಗಿ ನೀವೇ ಸ್ವತಃ ರಾಜೀನಾಮೆ ಕೊಟ್ಟು ಹೋಗ್ಬೇಕಾಯ್ತು. ಬಂಡತನದಿಂದ ಇವತ್ತು ಉಳ್ಕೊಂಡಿದ್ದೀರಾ. ಅದಕ್ಕೆ ಒಂದು ವರ್ಷದ ಸಾಧನೆ ಶೂನ್ಯ ಅನ್ನೋದನ್ನ ಬಿಜೆಪಿ ಸ್ಪಷ್ಟವಾಗಿ ಸರ್ಕಾರಕ್ಕೆ ಕಿವಿ ಹಿಂಡೋ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ.